ತುಂಬಾ ಕಷ್ಟ ಅನಿಸ್ತಾ ಇತ್ತು ಸರ್ ಸತ್ತೋಗ್ಬಿಡೋ ಬಂದಿದ್ದಾನು ಸ್ವಲ್ಪ ಕಮ್ಮಿ ಆಗಿದೆ ಇದೆ ನಾನು ಏನು ಹೇಳಿಲ್ಲ ಅವ್ರೇ ಅವರೇ ಇಲ್ಲ ಇವತ್ತು ಬಂದಿರೋ ಇವತ್ತು ಕೈ ಕಾಲು ನೋವು ಮತ್ತೆ ತಲೆ ನೋವು ನಮ್ಗೆ ವಾಮಚಾರ ಆಗ್ಬಿಟ್ಟೈತೆ ಈ ತರ ಜನಗಳು ಶತ್ರು ಕಾಡ್ತಿಂದ ನಾವು ತುಂಬಾ ನೋವು ತಿಂತ ಇದೀವಿ ನಮ್ ಕಂಡ್ರೆ ಇನ್ನೊಬ್ರಿಗೆ ಆಗೋದಿಲ್ಲ ನಮ್ಮ ಕೆಲಸಗಳು ಯಾವ್ ಹಾಕ್ತಿಲ್ಲ ಬಿಸ್ನೆಸ್ ಎಂದ್ರಲ್ಲಿ ನಾವು ಕೈ ಹಾಕಿದ್ರು ಸಹ ನಮಗೆ ನಮ್ಗೆ ಬೆಳವಣಿಗೆ ಹಾಕ್ತಾ ಇಲ್ಲ ಹಣಕಾಸಿನ ಸಮಸ್ಯೆ ಈ ತರ ಸುಮಾರ್ಟ್ ಜನಗಳಿಗೆ ಅಮ್ಮ ಒಂದೇ ವಾರದಲ್ಲಿ ಉತ್ತರ ಕೊಟ್ಟಿದ್ದಾರೆ ನನ್ನ ಹೆಸ್ರು ಶಿಲ್ಪಾ ಅಂತ ನೆಲ್ಮಂಗ್ಲದಿಂದ ಬಂದಿದ್ದೀನಿ ನಾನು ಫಸ್ಟ್ ಟೈಮ್ ಬಂದಾಗ ತುಂಬಾ ಪ್ರಾಬ್ಲಮ್ ಆಗಿತ್ತು ಉಂಟಿಗೆಸ ಸಮಸ್ಯೆ ಇತ್ತು ತುಂಬಾ ಕಷ್ಟದಲ್ಲಿ ಇತ್ವಿ ನೀವು ಒಂದೊಂದು ತುದ್ದು ಅಣ್ಣಪ್ಪ ಕಷ್ಟ ಬೀಳ್ತಾ ಇತ್ವಿ ನನ್ ಮಗ್ಳು ಫೀಸಿಗೆ ಸಹ ಕಷ್ಟ ಮಾಡೋಕ್ ಆಗ್ತಾ ಇರ್ಲಿಲ್ಲ ನನ್ ಕೈಲಿ ಇಲ್ಲಿ ಬಂದ್ಮೇಲೆ ಪ ಇವಾಗ ಪರವಾಗಿಲ್ಲ ಚೆನ್ನಾಗಿ ನಡೆಯೋದು ಒಂದೇ ಫಸ್ಟ್ ಬರೋದು ಈ ಮಾಡೋಕ್ಕೆ ತುಂಬಾ ಡಿಫ್ರೆನ್ಸ್ ಇದೆ ತುಂಬಾ ಅಂದ್ರೆ ಇವಾಗ ದುಡ್ಡು ಕಾಸಿನ ಬಗ್ಗೆ ಒಂದ್ ಸ್ವಲ್ಪ ಇದು

ತುಂಬಾ ಖುಷಿ ಆಗ್ತಿದೆ ಸರ್ ಇಂಥ ದೇವ್ರೂ ನೋಡಿರಲಿಲ್ಲ ದೇವ್ನೇನೆ ನಂಬ್ತಾ ಇರ್ಲಿಲ್ಲ ಎಲೆಕ್ಟ್ರಾನ್ ಸಿಟಿಯಿಂದ ಬಂದಿರೋದು ಇದೇ ಫಸ್ಟ್ ಟೈಮ್ ನಾವು ಓಂ ಶಕ್ತಿಗೆ ತುಂಬಾ ನಡ್ಕೊತೀವಿ ಪರವಾಗಿಲ್ಲ ಈಗ ಬರೋವಾಗ ತುಂಬ ಕಾಲು ನೋವಿತ್ತು ಈಗ ಬಂದಮೇಲೆ ಸ್ವಲ್ಪ ಚೆನ್ನಾಗಿ ನಾನು ನಿಂತಿರೋದಂದ್ರೆ ಇದೇ ಫಸ್ಟ್ ತುಂಬಾ ಚೆನ್ನಾಗಿ ಆಗ್ತಾ ಅಮ್ಮ ಹೇಳೋದಿಲ್ಲ ಸತ್ಯ ಅನಿಸ್ತಾ ಇದೆ ನಮ್ಮ ಮಗುಗೆ ಬಿಸ್ನೆಸ್ ಆಗ್ತಾ ಇಲ್ಲ ಹೇಳಿದ್ದಾರೆ ಚೆನ್ನಾಗ್ ಆಗ್ತಾಯಿದೆ ಅಂತ ಹೇಳಿದಾರೆ ಎಲ್ಲ ಅಮೂಲ್ ಆಶೀರ್ವ ಅಷ್ಟೇ ಪರ್ವಾಗಿಲ್ಲ ಈಗ ಬಂದಾಗ ಸ್ವಲ್ಪ ತುಂಬಾ ಕಾಲ್ ನೋವಿಗೋಸ್ಕರ ಬಂದಿದ್ದು ನಾನು ಈ ಬಂದ ಮೇಲೆ ಸ್ವಲ್ಪ ಕಮ್ಮಿ ಆಗಿದೆ ನನಗೆ ಪವಾಡ ತರ ಅನಸ್ತಾ ಇದೆ ನನಗೆ ಇವತ್ತು ಬಂದಿರೋರು ಇವತ್ತು ಕೈ ಕಾಲು ನೋವು ಮತ್ತೆ ತಲೆನೋವು ನಮಗೆ ವಾಮಚರ ಆಗ್ಬಿಟ್ಟೈತೆ ಈ ತರ ಜನಗಳು ಶತ್ರು ಕಾರದಿಂದ ನಾವು ತುಂಬಾ ನೋವ್ ತಿಂತಾ ಇದ್ದೀವಿ ನಮ್ ಕಂಡ್ರೆ ಇನ್ನೊಬ್ರಿಗೆ ಆಗೋದಿಲ್ಲ ಆಯ್ತಾ ನಮ್ಮ ಕೆಲ್ಸಗಳು ಯಾವ ಹಾಕ್ತಿಲ್ಲ ಬಿಸ್ನೆಸ್ ನಾವು ಕೈ ಹಾಕಿದ್ರು ಸಹ ನಮ್ಗೆ ಯಾವ್ದು ಬೆಳವಣಿಗೆ ಹಾಕ್ತಾ ಇಲ್ಲ ಹಣಕಾಸಿನ ಸಮಸ್ಯೆ ಈ ತರ ಸುಮಾರು ಜನಗಳಿಗೆ ಅಮ್ಮ ಒಂದೇ ವಾರದಲ್ಲಿ ಉತ್ತರ ಕೊಟ್ಟಿದ್ದಾಳೆ ಪರಿಹಾರನು ಮಾಡಿಕೊಟ್ಟಿದ್ದಾಳೆ ಅಂದ್ರೆ ತಾಳ್ಮೆಯಿಂದ ಈ ಸ್ಥಾನಕ್ಕೆ ಐದು ವಾರ ಒಂಬತ್ತು ವಾರ ಬಂದು ಓಡಾಡೋದ್ರಿಂದ ಕಂಪಲ್ಸರಿ ಎಲ್ಲಾರ್ಗು ಒಳ್ಳೇದೇ ಹಾಗೆ ಯಾರ್ಯಾರಿಗೆ ಹೇಳಿಕೆ ಕೇಳಕ್ಕೆ ಆಗೋದಿಲ್ಲ ನಮ್ಗೆ ತಡವಾಗ್ಬಿಟ್ಟೈತೆ ಇಲ್ಲ ನಾವು ಹೇಳಿಕೆ ಕೇಳಕ್ಕೆ ಆಗೋದಿಲ್ಲ ಮನೆಗಳಲ್ಲಿ ಸಮಸ್ಯೆ ಜಾಸ್ತಿ ಆಗ್ಬಿಟ್ಟೈತೆ ನಮ್ ಮನೆಯಲ್ಲಿ ತೀರಕ್ಕ ಆಗ್ತಿಲ್ಲ ಅಂದ್ರೆ ಅವ್ರಿಗೆ ಹೇಳಿಕೆ ಇದ್ರಲ್ಲಿ ಗೊಂದಲ ಆಗ್ಬೋದು ಕೆಲವೊಬ್ಬರಿಗೆ ಅರ್ಥ ಆಗೋದಿಲ್ಲ ಈ ತರ ಸಮಸ್ಯೆಗಳು ಅಂದ್ರೆ ಜನಗಳು ತನ್ನ ಮನಸಲ್ಲಿ ಇರೋಂಥದ್ದನ್ನ ಹೇಳ್ಕೊಳೋದಕ್ಕೆ ಹತ್ತು ಜನ ಕೂತಿರೋ ಜಾಗದಲ್ಲಿ ತನ್ನ ಪರ್ಸನಲ್ ಅಂದ್ರೆ ಅವ್ರ ಬಗ್ಗೆ ಹೇಳಲಿಕ್ಕೆ ಆಗ್ತಾ ಇರೋಂತ ವಿಚಾರಗಳ ಬಗ್ಗೆ ಅವರು ಇಲ್ಲಿ ಕಾಯಿ ಕಟ್ಟುವಂಥದ್ದು ಪ್ರಸಿದ್ಧಿ ಆಗಿದೆ ಖಂಡಿತ ಒಳ್ಳೇದಾಗಿದೆ ಎಲ್ಲರೂ ಒಳ್ಳೇದಾಗಿದೆ ಮೇನು ಅಂದ್ರೆ ಹಣಕಾಸಿನ ಸಮಸ್ಯೆಗೆ ತುಂಬಾ ಪಾಸಿಟಿವ್ ಕೊಟ್ಟಿದೆ ಮತ್ತೆ ಮಕ್ಕಳ ವಿಚಾರಕ್ಕೆ ಪಾಸಿಟಿವ್ ಕೊಟ್ಟಿದೆ ತದನಂತರ ಬಂದ್ಬಿಟ್ಟು ಬಿಸ್ನೆಸ್ ಪಾರ್ಟ್ ಆ ಒಂದು ವಿಚಾರಕ್ಕೆ ಪಾಸಿಟಿವ್ ಆಗಿದೆ ಜಾಸ್ತಿ ಕಾಯಿ ಕಟ್ಟೋದು ಬಿಸ್ನೆಸ್ ಪರಿಹಾರ ಅಂದ್ರೆ ಒಂದು ಕಂಪನಿ ಆಗಿರ್ಬೋದು ಅಂಗಡಿ ಆಗಿರ್ಬೋದು ವ್ಯಾಪಾರ ಆಗಿರ್ಬೋದು ತರಕಾರಿ ವ್ಯಾಪಾರಿಗಳು ಇದೇ ಮೂಲ ಮಾಡ್ಬೇಕು ಅಂತೇನಿಲ್ಲ ನಮ್ಮ ಭಾರತದಲ್ಲಿ ನಾನಾನುಕೂಲದಲ್ಲಿ ಕೆಲವೊಂದು ಕೆಲವೊಂದು ಜನಗಳಿಂದ ಏಕೆಂದ್ರೆ ಓದೋರು ಓದಿರೋ ಅಂತ ಬಿಸ್ನೆಸ್ ಅಲ್ಲಿ ಇರ್ತಾರೆ ಓದೇ ಇರೋರು ಬಂದ್ಬಿಟ್ಟು ಕೂಲಿಗಳು ಮಾಡ್ಕೊಂಡಿರ್ತಾರೆ ಸಾಲುಗಳಾಗಿರುತ್ತೆ ಇನ್ನ ತರಕಾರಿ ವಿಚಾರಗಳಿಗೆ ಬಂದ್ರೆ ತರಕಾರಿ ವ್ಯಾಪಾರಸ್ಥರು ಅವ್ರಿಗೂ ಅಷ್ಟೇ ನಷ್ಟ ಪರಿಹಾರ ಹೆಚ್ಚಿರುತ್ತೆ ಅಂತವ್ರಿಗೆಲ್ಲ ಇಲ್ಲಿ ಬಂದು ಆದಷ್ಟು ಬೇಗನೆ ಒಂದು ಐದ್ ಸಾವಿರ ಆಗುವಂತ ವ್ಯಾಪಾರ ಬಂದು ಇವತ್ತಿನ ದಿನದಲ್ಲಿ ಹದ್ನೈದ್ ಸಾವಿರ ಇಪ್ಪತ್ ಸಾವಿರ ಆಗಿರುವುದು ನನ್ನ ಹೆಸರು ಏಮಾವತಿ ಅನ್ಬಿಟ್ಟು ಕೋಲಾರ ಶಿಕ್ ನಾನು ಎಲ್ಲ ಬಂದಿದ್ದೀನಿ ನಾನು ಇದು ಫಸ್ಟ್ ಟೈಮ್ ಬಂದಿರೋದು ಫೋನ್ ಅಲ್ಲಿ ನೋಡ್ಕೊಂಡು ಬಂದಿದ್ದು ನಾನು ಇಲ್ಲಿಗೆ ಇಲ್ಲಿ ದೇವಸ್ಥಾನ ನೋಡಿದೆ ದೇವರು ಇದೆ ಅಂತ ನಾನು ನಂಬ್ತಾ ಇದೀನಿ ಇಲ್ಲಿ ಹ್ಮ್ ಮತ್ತೆ ನಾವೇನು ಹೋಗಿ ಎಲ್ಲಿ ಕುತ್ಕೊಂಡು ನಾವೇನು ಭಯ ಬಿಚ್ಚಿ ನಾವೇನು ಆ ಎಲ್ಲ ಹೇಳ್ಬಿಟ್ಟು ನನಗೆ ಆಚೆಲಿ ನಾನು ದೇವರು ನಂಬೋದಿಲ್ಲ ಆದ್ರೆ ಆ ಯಮ್ಮನ್ ನೋಡಿ ನಾನು ನನಗೆ ಒಂದು ಇದು ಬಂತು ಒಂದು ಭಕ್ತಿ ಬಂತು ಆದ್ರೂ ಭಯ ಬಿದ್ದೆ ನಾನು ಆ ಯಮ್ಮನ್ ನೋಡಿ ಭಯ ಬಿದ್ದೆ ನಾನು ನಾನು ನಂಬಿಕೆ ಬಂದಿದೆ ಸರ್ ನಾವು ಅನ್ಕೊಂಡು ಇದೆಲ್ಲ ಆಗುತ್ತೆ ಹಾ ಚೆನ್ನಾಗ್ ಆಗ್ತೀನಿ ಅನ್ಕೊಂಡಿದ್ದೀನಿ ನಮ್ಗೆ ಬಂದಿದ್ದೇನೆ ಏನಿತ್ತು ಹೇಳಿದಾರೆ ಅದೇ ಕರೆಕ್ಟ್ ಆಗಿ ಹೇಳ್ತೀವಿ ಸರ್ ನಾವು ನಾನು ಹೇಳಿ ಏನು ಹೇಳಿಲ್ಲ ಅವರೇ ಹೇಳಿದ್ರಿ ಈ ತರ ಪ್ರಾಬ್ಲಮ್ ಆರೋಗ್ಯ ಪ್ರಾಬ್ಲಮ್ ಇದೆ ನಿಮ್ಗೆ ಒಂಬತ್ತು ವಾರ ಬಂದ್ ಹೋಗ್ರಿ ನಾನೇನಂತ ಹೇಳ್ತೀನಿ ಅಂತ ಹೇಳಿದ್ದಾನೆ